ನಂಗೆ ತುಂಬಾ ಇಷ್ಟ ಆಯ್ತು ಪರ್ಸನಲ್ ಆಗಿ, ಸಖತ್ತಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಎದ್ದು ಕಾಣಿಸ್ತಿದೆ ನೋಡಿ. ಇದು ಫುಲ್ಲು ಲೈಟ್ ವೆಯ್ಟ್ ಬರುತ್ತೆ ಅಂಡ್ ಫಿನಿಶಿಂಗ್ ಅಂತೂ ಮಸ್ತಾಗಿ ಬರುತ್ತೆ. ಇದು ಫುಲ್ ಮಾಂಟಿಕ ಇದ್ದೇನೆ ಟ್ರೆಡಿಷನಲ್ ಲುಕ್ ಕಂಪ್ಲೀಟ್ ಆಗೋದು ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ. Hello, welcome back to my YouTube channel Adya Jewellery vlog. ಎಲ್ಲರಿಗೂ ಕೂಡ very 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 good morning. ಹಾಗೆ ಎಲ್ಲರಿಗೂ ಕೂಡ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಸುಮಾರು ಜನ ಇದರಲ್ಲಿ ಪಕ್ಷ ಅಂತ ಮಾಡ್ತಾರೆ, ಮಾರ್ಲಮಿ ಅಂತ ಮಾಡ್ತಾರೆ. ಸೊ ಎಲ್ರಿಗೂ ಕೂಡ ಶುಭಾಶಯಗಳು. ನಮ್ಮಲ್ಲೂ ಕೂಡ ಇವತ್ತು ಮಾಡ್ತಾರೆ. ನಮ್ಮ ಅಪ್ಪ ಮನೆ ಕಡೆ ಇವತ್ತನೇ ಮಾಡೋದು. ಇವಾಗ ನಾನು ಹೋಗ್ಬೇಕು, ಅದಕ್ಕಿಂತ ಮುಂಚೆ ಪೂಜೆ ಮುಗಿಸ್ಕೊಂಡು ಹೋಗ್ಬೇಡ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಎಸ್, ಇವತ್ತಿನ ಕಲೆಕ್ಷನ್ಸ್ ಏನೇನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದರೆ ಇಯರಿಂಗ್ಸ್ ಆ್ಯಂಡ್ ಈ ಥರ ಕಾಂಬೋ ಸೆಟ್ಸ್, ಈ ಥರ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಆಲ್ಸೋ ನೀವು ಕಲೆಕ್ಷನ್ಸ್ ಆಗಿರ್ಬೋದು, ಜುವೆಲ್ಸ್ ಎಲ್ಲ ಫಸ್ಟ್ ನೋಡ್ಬೋದು. ಆ್ಯಂಡ್ ಇದಕ್ಕೆ ನೆಕ್ಸ್ಟ್ ಕಲೆಕ್ಷನ್ಸ್ ಬೇಕು ಅಂತಾನೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ಹೋಗಿ ಚೆಕ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಆ್ಯಂಡ್ ಎಸ್, ಈಗ ಫಸ್ಟ್ ಒನ್ ಬಂದ್ಬಿಟ್ಟು trending ಆ್ಯಂಡ್ ಗೋಲ್ಡ್ ಪಾಲಿಶ್ ಇರುವಂಥ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ತುಂಬಾನೇ ಚೆನ್ನಾಗಿ ಬರುತ್ತೆ, ಗೋಲ್ಡ್ ಪಾಲಿಶ್ ಬರುತ್ತೆ. ಲೈಕ್ ಗೋಲ್ಡಲ್ಲಿ ಯಾವ ಥರ ಇಯರಿಂಗ್ಸ್ ಬರುತ್ತೆ ಇದನ್ನು ಕೂಡ ಅದೇ ಟೈಪಲ್ಲೇ ಬರುತ್ತೆ. Because ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಗ್ರೀನ್ ಆ್ಯಂಡ್ ರೂಬಿಯಲ್ಲಿ with gold. So green ruby and gold ಅಲ್ಲಿ ಬರುತ್ತೆ, ಸಖತ್ತಾಗಿದೆ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಬರುತ್ತೆ. ಆ್ಯಂಡ್ ಇದನ್ನು ಅಷ್ಟೇ ಫ್ಲವರ್ ಡಿಸೈನ್ ಬರುತ್ತೆ, ತುಂಬಾ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ವಾ. ಅಂಡ್ ವೇರ್ ಮಾಡೋದಂತೂ ಸಖತ್ತಾಗಿ ಕಾಣಿಸುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಂಡ್ ಬಜೆಟ್ ಫ್ರೆಂಡ್ಲಿ ಅಂತಾನೂ ಹೇಳ್ಬೋದು. See see the design and quality, finishing all is awesome. And ಇದರ ಪ್ರೈಸ್ ಉಂಟು four ninety nine rupees, free shipping ಆಗುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ ಪ್ರೀಮಿಯಮ್ ಅಲ್ಲಿ ಬೇಕು ಅಂತಾನೆ ಸೊ ಈ ತರ ಒಂದು ಡಬಲ್ ಸ್ಟೆಪ್ ಜುಮ್ಕನ, ಡಬಲ್ ತ್ರಿಬಲ್ ಸ್ಟೆಪ್ ಜುಮ್ಕ ಇದು. ಈ ತರ ಜುಮ್ಕನ ನೋಡ್ಬೋದು ನೋಡಿ, ಎರಡು ಹಾಕೊಂಡು ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ನೋಡಿ ಈ ತರ ಡಬಲ್ ಸ್ಟೆಪ್ ತ್ರಿಬಲ್ ಸ್ಟೆಪ್ ಅಲ್ಲಿ ಬರುತ್ತೆ ಇದು ಜುಮ್ಕ. ಇದು ಬಂದ್ಬಿಟ್ಟು ನಿಮಗೆ ಹೈ ಪ್ರೀಮಿಯಂ, ಫುಲ್ ಪ್ರೀಮಿಯಮ್ ಕ್ವಾಲಿಟಿಯಲ್ಲಿ ಬರುತ್ತೆ. ಸೊ ನಿಮಗೆ ನೋಡ್ತಾ ಇದ್ದಾಗೆ ಗೊತ್ತಾಗ್ಬೋದು, ಕಲರ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು. ಸೊ ಪ್ರೀಮಿಯಂ ಕಲರೇ ಒಂಥರ ಇರುತ್ತೆ, ಅದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಖತ್ತಾಗಿದೆ ಅಲ್ಲ? ಅಂಡ್ ಇದು is beautiful ಆಗಿರುವಂತಹ peacock design three step earrings ಒಂದು ಪ್ರೈಸ್ ಬಂದು ನಿಮಗೆ just rupees six ninety nine rupees free shipping ಆಗುತ್ತೆ. ಆರುನೂರ ತೊಂಬತ್ತೊಂಬತ್ತು ರೂಪಾಯಿ free shipping. Premium quality triple step jhumka ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಸಕ್ಕತ್ತಾಗಿ ಕಾಣಿಸುತ್ತೆ. ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಕಾಂಬೋ ಸೆಟ್ಟು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಫುಲ್ಲು ಲೈಟ್ ವೆಯ್ಟ್ ಬರುತ್ತೆ ಅಂಡ್ ಫಿನಿಶಿಂಗ್ ಅಂತೂ ಮಸ್ತಾಗಿ ಬರುತ್ತೆ. ಇದು ಫುಲ್ಲು ಚೈನ್ ಟೈಪಲ್ಲಿ ಬರೋದು, ನಿಮ್ಗೆ ಯಾವುದೇ ಥರ ಕಟ್ಟಾಗಿರೋ ಕಟ್ಟಾಗೋದಾಗ್ಲಿ ಏನೋ ಇರಿಟೇಷನ್ ಥರ ಮತ್ತು ಸ್ಟಿಫ್ ಆಗಿ ಕುತ್ಕೊಳ್ಳೋ ಥರ ಆ ಥರ ಎಲ್ಲ ಆಗೋದು ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದು ಒಂದು full white beads, bunch of white white beads ಬರ್ ಇದರಲ್ಲಿ ಬರುತ್ತೆ. ಸೊ ಒಂದು ಸಿಂಗಲ್ ಸಿಂಗಲ್ ಬಂಚಲ್ಲಿ I think three to four ಇದೆ. ಸೊ ಒಂದೊಂದೇ ಒಂದೊಂದೇ ಎಳೆ ಎಳೆ ಥರ ಬಂದರೆ ಅಷ್ಟು ಚೆನ್ನಾಗಿರೋದಿಲ್ಲ ಸಿಂಗಲ್ ಸಿಂಗಲ್ ಆಗಿ. ಬಟ್ ಇದು ಫುಲ್ ಬಂಚ್ ಆಫ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಥರ ಇರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಶಾರ್ಟ್ ನೆಕ್ಲೆಸ್ ಕೂಡ ಅಷ್ಟೇ ಅದೇ ಥರ ರೀತಿಲೇನೆ ಬರುತ್ತೆ. ಆ್ಯಂಡ್ ಇದಕ್ಕೆ ನೋಡಿ ಸೆಂಟರ್ ಮತ್ತೆ ಒಂದು ಸಿಂಗಲ್ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಆ್ಯಂಡ್ ಇಲ್ಲಿ ಫುಲ್ ನಿಮಗೆ ಪಿಕಾಕ್ ಡಿಸೈನ್ ಏನೇ ಬರುತ್ತೆ. ಇದು ಕೂಡ ಅದೇ ಥರ ಬಂಚ್ ಆಫ್ ಡಿಸೈನ್ಸ್ ಬರುತ್ತೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಬ್ಯೂಟಿಫುಲ್ ಆಗಿರುವಂತ ಪುಟಾಣಿ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ, triple nine free shipping. And guys, ನಾನು ಇನ್ನೂ ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡು ತುಂಬಾ ಜನ ಈ ಕಾಂಬೋ ಸೆಟ್ಸ್ಗಳಿಗೆ ಮ್ಯಾಮ್ ನಮಗೆ ಮಾಂಟಿಕಾ ಸಪ್ರೇಟ್ ಇದೆ ಕಳಿಸಿ ಹೇಳಿ ಅಂತ ಹೇಳ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ನಾನು ಇವತ್ತು ಮಾಂಟಿಕಾಗಳನ್ನ ತಂದಿದ್ದೀನಿ. ಇದು ಒಂದು ಡಿಸೈನ್ ಬರುತ್ತೆ, ನಿಮ್ಗೆ ಬೇಕಾದ ಸ್ಕ್ರೀನ್ ಶಾಟ್ ತಗೊಂಡು ನೀವು ಬುಕಿಂಗ್ನ ಮಾಡ್ಕೋಬಹುದು. ಇದು ಒಂದು ಡಿಸೈನ್ ಬರುತ್ತೆ ಅಂಡ್ ಇದು ಒಂದು ಡಿಸೈನು ಅಂಡ್ ಇದು ಒಂದು ಡಿಸೈನ್. ಸೊ ಇದು ತ್ರೀ ಡಿಸೈನ್ಸ್ ಬರುತ್ತೆ. ಇದ್ರಲ್ಲಿ ಏನಪ್ಪಾ ಅಂತ ಆಲ್ರೆಡಿ ಪ್ರೈಸ್ ಕೂಡ ಮೆನ್ಷನ್ ಮಾಡಿ ಇಟ್ಬಿಟ್ಟಿರ್ತೀನಿ ತಂದಾಗ ಏನೇ see four fifty rupees per one. ನೀವೇನೋ ಸಪ್ರೇಟ್ ಅನ್ನೋದು ಇದನ್ನ ಬೈ ಮಾಡ್ತೀವಿ ಅಂತಂದ್ರೆ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ಬಟ್ ನೀವೇನಾದ್ರೂ ನಾವು ಈ ಸೆಟ್ಗಳನ್ನ ಜೊತೆಗೆ ಇದಲ್ಲ, ನೀವು ನನ್ನ ಕಡೆ ಯಾವ್ದನ್ನೇ ಬೈ ಮಾಡಿ ಅದ್ರ ಜೊತೆಗೆ ನಾವು ಬೈ ಮಾಡ್ತೀವಿ ಅನ್ನೋ ಥರ ಆದ್ರೆ ನಾನು ನಿಮಗೆ ತ್ರೀ ಫಿಫ್ಟಿ ರುಪೀಸ್ಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತೀನಿ. ಅಂಡ್ ಇದು ತುಂಬಾ ಜನಕ್ಕೆ ಅಂದ್ರೆ ಇದು ಮಾಂಟಿಕ ಇದ್ರೇನೆ ಟ್ರೆಡಿಷನಲ್ ಲುಕ್ ಕಂಪ್ಲೀಟ್ ಆಗೋದು ಅಂತ ಹೇಳ್ಬಿಟ್ಟು ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದ್ರೆ. ಆ ನೀಟಾಗಿ ಹಾಕೊಂಡ್ರೆ ಇನ್ನೂ ನೀಟಾಗಿ ಕಾಣಿಸುತ್ತೆ. ಬಟ್ ನಾನು ಫ್ರೀ ಹೇರ್ ಬಿಟ್ಟಿರೋದ್ರಿಂದ ಇಷ್ಟು ಲೆಂತ್ ಕೂಡ ಬರುತ್ತೆ. ನೀವು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಹಾಕೋಬೋದು. ಇಲ್ಲಿ ನಂಗೆ ಕರೆಕ್ಟಾಗಿ ಹಾಕೊಳಕ್ ಆಗ್ತಿಲ್ಲ, ಬರ್ತಾ ಇಲ್ಲ ನನಗೆ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಅದೇ ಹೇಳಿದ್ನಲ್ಲ, ನೀವು ಸಪ್ರೇಟಾಗಿ ಸಿಂಗಲ್ ಆಗಿ ತಗೋತೀರಾ ಅಂದ್ರೆ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ಅಥವಾ ಓಕೆ ನಾವು ಪೂರ್ತಿಯಾಗಿ ಬೈ ಮಾಡ್ತೀವಿ ಅನ್ನೋ ಥರ ಆಯಿತು ಅಂತ ಅಂದ್ರೆ ನಿಮಗೆ ತ್ರೀ ಫಿಫ್ಟಿ ರುಪೀಸ್ಗೆ, ಅಂದ್ರೆ ಇದ್ರ ಜೊತೆ ಕಾಂಬೋದಲ್ಲಿ ಬೈ ಮಾಡ್ತೀವಿ ಅಂದ್ರೆ ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸುಮಾರು ಜನ ನಮಗೆ ಗೋಲ್ಡ್ ಪಾಲಿಶ್ ಟೈಪಲ್ಲಿ ಬೇಕು, ಗೋಲ್ಡ್ ಪಾಲಿಶ್ ಅಂತ ಕೇಳ್ತಿರ್ತೀರ ಅಲ್ವಾ? ಎಸ್, ಇದೆ ಸೆಟ್.
ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶ್ ಅಲ್ಲಿ ಆಂಟಿಕ್ ವಿತ್ ಗೋಲ್ಡ್ ಪಾಲಿಶ್ ಬರುತ್ತೆ. ಫುಲ್ಲು ನಿಮಗೆ ಒಂದು ಸಿಂಗಲ್ ಬೀಡ್ಸ್ ಕೂಡ ಇದರಲ್ಲಿ ಕಲರ್ ಬರೋದಿಲ್ಲ. ವಿಡಿಯೋ ಕಟ್ ಮಾಡಿದ್ರೆ ಎಡಿಟ್ ಮಾಡೋಕ್ಕಾಗೋದಿಲ್ಲ. ಸೊ ಇದು ನನ್ನ ಸಮಸ್ಯೆ, ಪ್ರಾಬ್ಲಮ್. This beautiful ಆಗಿರುವಂತಹ ಕಾಂಬೋ. ಇದ್ರಲ್ಲಿ ಒಂದು ನಿಮಗೆ ಫುಲ್ಲು ಗೋಲ್ಡ್ ಪಾಲಿಶ್ ಬರುತ್ತೆ. ಅಂಡ್ ಅದ್ರಲ್ಲಿ ಇದು ನಕ್ಷಿ ಡಿಸೈನ್ ಆಗಿರೋದ್ರಿಂದಂತೂ ತುಂಬಾ ಚೆನ್ನಾಗಿ ಲುಕ್ನ ಕೊಡುತ್ತೆ. ಲಾಂಗ್ ಹಾರ ವಿತ್ ಶಾರ್ಟ್ ನೆಕ್ಲೆಸ್. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಇಯರಿಂಗ್ಸ್ ಬರುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ ಇಯರಿಂಗ್ಸ್ ಈ ತರ. ಅಂಡ್ ಆಲ್ಸೋ ಪೆಂಡೆಂಟ್ ಕೂಡ ಅಷ್ಟೇ, ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಅಂಡ್ ಫಿನಿಶಿಂಗ್ ವರ್ಕ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಲ್ಲಿ full gold, full bunch of gold ಬರುತ್ತೆ. ಒಂದ್ ಒಂದ್ ಬಂಚ್ ಅಲ್ಲಿ ತ್ರೀ ಟು ಫೋರ್ ಬಂಚಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸಖತ್ತಾಗಿದೆ ಗೈಸ್ ನಿಜವಾಗ್ಲೂ. ನೋಡಿ, ಫುಲ್ಲು ನಕ್ಷಿ ಡಿಸೈನ್ ಅಲ್ಲೇನೆ ಬರುತ್ತೆ. ಇದನ್ನು ಕೂಡ ಅಷ್ಟೇ ಸೇಮು. ಇದು ನಿಮಗೆ ಸೆಂಟರ್ ಅಲ್ಲಿ ಫ್ಲವರ್ ಡಿಸೈನ್ ಬರುತ್ತೆ, ಲಕ್ಷ್ಮಿ ಡಿಸೈನ್, ಇಲ್ಲಿ ಎರಡು ಸೈಡ್ ಕೂಡ ಪಿಕಾಕ್ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದು ನಿಮಗೆ thousand hundred rupees free shipping ಆಗುತ್ತೆ, ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್. ಇದು ಮಲ್ಟಿ ಕಲರ್ ಅಲ್ಲಿ ಲೈಕ್ ಗೋಲ್ಡ್ ಪಾಲಿಶ್ ಬರುತ್ತೆ. ಇದು ನೋಡ್ಬೋದು ನೀವು. ಇದ್ರಲ್ಲಿ ಯಾವ್ದೇ ತರ ಐಡಾಲ್ ಬರೋದಿಲ್ಲ, ಲಕ್ಷ್ಮಿ ಈ ತರ ಗಣೇಶ ಈ ತರ ಯಾವ್ದೇ ತರ ಐಡಾಲ್ಸ್ ಬರೋದಿಲ್ಲ. ಬದಲಾಗಿ ಸೆಂಟರ್ ಅಲ್ಲಿ ಒಂದು ರೌಂಡ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಎರಡು ಸೈಡ್ ಕೂಡ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಎಷ್ಟು ಚೆನ್ನಾಗಿ ಎದ್ದು ಕಾಣಿಸ್ತಿದೆ ನೋಡಿ, ಸೂಪರ್ ಲುಕ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿರುವಂತ ಬೀಡ್ಸ್ ಬರುತ್ತೆ, ಮಲ್ಟಿ ಕಲರ್ ಬೀಡ್ಸ್ ಆಗಿರೋದ್ರಿಂದ. ಅಂಡ್ ಕಲರ್ ಕೂಡ ಅಷ್ಟೇ ಆಂಟಿ ಕಲರ್ ಬರುತ್ತೆ, ನಿಮಗೆ ಮ್ಯಾಟ್ ಕಲರ್ ಬರೋದಿಲ್ಲ, ಆಂಟಿ ಕಲರ್ ಸಖತ್ತಾಗಿ ಕಾಣಿಸುತ್ತೆ. ಅಂಡ್ ಇದು ನೋಡಿ ಇಯರಿಂಗ್ಸ್ ಈ ತರ ಜುಮ್ಕಾ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು thousand hundred rupees free shipping ಆಗುತ್ತೆ. ಇಲ್ಲಿ ಫುಲ್ಲು ನಿಮಗೆ ಫ್ಲವರ್ ಡಿಸೈನೇನೆ ಬರುತ್ತೆ, ಇಲ್ಲಿ ಮಲ್ಟಿ ಕಲರ್ ಬರುತ್ತೆ. ಅಂಡ್ ಇಲ್ಲಿನೂ ಅಷ್ಟೇ ಎರಡು ಸೈಡು ಕೂಡ ಪಿಕಾಕ್, ಇಲ್ಲಿ ಸೆಂಟರ್ ಒಂದು ಡಿಸೈನ್ ಬರುತ್ತೆ, ಆಂಟಿ ಕಲರ್ ಬರುತ್ತೆ. ನಾನು ಹೇಳ್ತಾನೆ ಇರ್ತೀನಿ, ಗ್ರೀನ್ ಬೀಡ್ಸ್ ಇವಾಗ ಮುಂಚೆ ವೈಟ್ ಗೋಲ್ಡ್ ಯಾವ ತರ ಫೇಮಸ್ ಆಗಿತ್ತು, ಗ್ರೀನ್ ಬೀಡ್ಸ್ ಕೂಡ ಇವಾಗ ಅದೇ ತರ ಫೇಮಸ್ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, ಇವಾಗ ನಾನು ಗ್ರೀನ್ ಬೀಡ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈ ತರ ಜುಮ್ಕಾ ಕೂಡ ಬರುತ್ತೆ, ಆಸಮ್ ಲುಕ್ ಅಂತಾನೆ ಹೇಳ್ಬೋದು. ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಇದು ಫುಲ್ಲು ಪಿಕಾಕ್ ಡಿಸೈನ್ ಬರುತ್ತೆ. ಇಲ್ಲಿ ಸೆಂಟ್ರಲ್ ಒಂದೇ ಒಂದು ಲಕ್ಷ್ಮಿ ಬರುತ್ತೆ. ಅಂಡ್ ಇಲ್ಲೂ ಅಷ್ಟೇ ಜುಮ್ಕಾದಲ್ಲಿ ಏನ್ ಡಿಸೈನ್ ಇದೆಯಲ್ಲ, ಸೊ ಅದೇ ತರ ಈ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಸಿಂಗಲ್ ಸಿಂಗಲ್ ಆಗಿ ಕ್ಯೂಟ್ ಆಗಿ ತುಂಬಾ ಹೈ ಹೆವಿ ಅಂತ ಅನ್ಸೋದಿಲ್ಲ. ಸೊ ನೀವು ಇದನ್ನ ಒಂದು ಸಿಂಗಲ್ ಲಾಂಗ್ ಹಾರ ಹಾಕೊಂಡು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಶಾರ್ಟ್ ನೆಕ್ಲೆಸ್ ಹಾಕೊಂಡು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಡಿಸೈನ್ ಕೂಡ ಮಾಡಿದ್ದಾರೆ. ಅಂಡ್ ಪ್ರೀಮಿಯಂ ಕ್ವಾಲಿಟಿನೂ ಅಂತಾನು ಹೇಳ್ಬೋದು. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಪಿಕಾಕ್ ಬಂದು ನೋಡ್ತಾ ಇರ್ಬೋದು, ತ್ರೀ ಡಿ ಡಿಸೈನ್ ಮಾಡಿದ್ದಾರೆ. ಬಟ್ ಆ ತ್ರೀ ಡಿ ತರ ಕಾಣಿಸೋದಿಲ್ಲ, ನಾರ್ಮಲ್ ಆಗಿ ಕಾಣಿಸುತ್ತೆ. ಬಟ್ ಇದು ಆಕ್ಚುಲ್ ಆಗಿ ತ್ರೀ ಡಿ ಡಿಸೈನ್ ತುಂಬಾ ಚೆನ್ನಾಗಿದೆ. ಅಂಡ್ ಹೆವಿ ವೆಯ್ಟ್ ಕೂಡ ಇಲ್ಲ. ಪ್ರೈಸ್ ಬಂದ್ಬಿಟ್ಟು thousand one fifty rupees free shipping, ಸಾವಿರದ ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಈ ತರ ಕಾಣಿಸುತ್ತೆ. ಸೊ ನಾನ್ ವೇರ್ ಮಾಡೋ ಗ್ರೀನ್ ಸ್ಯಾರಿ ಕೂಡ ಮ್ಯಾಚ್ ಆಗುತ್ತೆ ಅಂತ ಹಾಕೊಂಡಿದೀನಿ ನೋಡಿ. ಇಷ್ಟು ನೀವು ಒಂದು ಸಿಂಗಲ್ ಹಾರಂ ಹಾಕೊಂಡು ಕೂಡ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಜುಮ್ಕಾ ನಂಗೆ ತುಂಬಾ ಇಷ್ಟ ಆಯ್ತು ಪರ್ಸನಲ್ ಆಗಿ, ಸಖತ್ತಾಗಿ ಬಂದಿದೆ. ಸೊ ಈ ತರ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿದೆ. ಒಂದ್ ಸೆಂಟರ್ ಮಾತ್ರ ಇದು ಒಂದು ಮಾತ್ರ ಲಕ್ಷ್ಮಿ ಬರುತ್ತೆ. It's so beautiful. And next ಸುಮಾರು ಜನ ನಾನ್ ಐಡಲ್ ಕೇಳ್ತಾನೆ ಇರ್ತಾರೆ, ಮ್ಯಾಮ್ ನಾನ್ ಐಡಲ್ ತೋರಿಸಿ ಅಂತ ಹೇಳ್ಬಿಟ್ಟು. ಅಂಡ್ ಅದೇ ತರ ಒಂದು ಡಿಸೈನ್ ಅಂದ್ರೆ ನೀವು ಬೇಕಾದ್ರೆ ಇದು ಬೇಗ ಓಪನ್ ಆಗಲ್ಲ. This beautiful ಆಗಿರುವಂತಹ ಬಾಕ್ಸ್ ಟೈಪ್ ಅಲ್ಲಿ ಸ್ಕ್ವೇರ್ ತರ ಬರುತ್ತೆ. ಅಂಡ್ ಇದಕ್ಕೆ ಈ ತರ ಇಯರಿಂಗ್ಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದು ಕೂಡ ಅಷ್ಟೇ ನಕ್ಷಿ ಡಿಸೈನ್ ಪ್ರೀಮಿಯಂ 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 ಕ್ವಾಲಿಟಿಯಲ್ಲಿ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಸೆಂಟರ್ ಮತ್ತೆ ಒಂದು ರೂಬಿ ಸ್ಟೋನ್ ಬರುತ್ತೆ. ಇನ್ ಸುತ್ತಲೂ ಕೂಡ ಗೋಲ್ಡನ್ ಟೈಪ್ ಜೇನ್ಗುತ್ತ ಡಿಸೈನ್ ಕೂಡ ಬರುತ್ತೆ. ಲಾಸ್ಟ್ ಅಲ್ಲಿ ವೈಟ್ ಬೀಡ್ಸ್ ಸಖತ್ತಾಗಿ ಬಂದಿದೆ. ಅಂಡ್ ಇದು ಕೂಡ ಅಷ್ಟೇ ಸೇಮ್ ಎರಡು ಒಂದೇ ತರ ಇದೆ. ಅಂಡ್ ಇಯರಿಂಗ್ಸ್ ಈ ತರ. ಪ್ರೈಸ್ ಬಂದು ನಿಮಗೆ nine fifty rupees free shipping ಆಗುತ್ತೆ, ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಬಾಲ್ಸ್ ಟೈಪ್ ಅಲ್ಲಿ ಲಕ್ಷ್ಮೀದು ಪೆಂಡೆಂಟ್ ಇರುವಂತದ್ದು. ಸೊ ನೋಡ್ಬೋದು, ಲಕ್ಷ್ಮಿ ಪೆಂಡೆಂಟ್ ಬಾಲ್ ಟೈಪ್ ಅಲ್ಲಿ ಬರುತ್ತೆ. So ball chain design, double ball chain design ಅಂತ ಇದನ್ನ ಕರೀತಾರೆ. ಇದಕ್ಕೆ ಈ ತರ ಡಿಸೈನ್ ಬರುತ್ತೆ, ಸಖತ್ತಾಗಿದೆ ಡಿಸೈನ್. ಅಂಡ್ ಆಲ್ಸೋ ಇದಕ್ಕೆ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಮಲ್ಟಿ ಕಲರ್ ಬರೋದಿಲ್ಲ, ಬದಲಾಗಿ ಒಂದು ಕಲರ್ ಮಾತ್ರನೇ ಬರುತ್ತೆ, ರೂಬಿಯಲ್ಲಿ ಬರುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು eight ninety nine rupees free shipping ಆಗುತ್ತೆ. I hope ಇವತ್ತಿನ ಎಲ್ಲಾ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಸೊ ನೀವು ಯಾವ್ದನ್ನೇ ಆರ್ಡರ್ನ ಮಾಡಬೇಕು ಅಂತ ಅಂದ್ರೂ ಕೂಡ ಕೆಳಗಡೆ ಬರ್ತಿರುವಂಥ ವಾಟ್ಸಪ್ ನಮಗೆ ನೀವು ವಾಟ್ಸಪ್ ಮಾಡಿ ಆರ್ಡರ್ನ ಕನ್ಫರ್ಮ್ ಮಾಡ್ಬೋದು. And thank you so much ಎಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಿ. Thank you all. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬೈ ಬೈ. ಹಬ್ಬನ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಆಚರಣೆ ಮಾಡಿ. Bye bye.